ಸೋಕುದ ಚಿಕನ್ ಪುಳಿ ಮುಂಚಿ ನೆಟ್ಟು ಏನ ಮಾತ ಮಲ್ಪೊಲಿ ಪಂದ್ ಯಾನ್ ಒಂಜೊಂಜೆ ವಿಡಿಯೋ ಪಾಡುವೆ. ಇತ್ತೆ ತುಲಿ ಯಾನ್ ಚಿಕನ್ ಪುಳಿ ಮುಂಚಿ ಎಂಚ ಮಲ್ಪುನ್ ಪನ್ಪೆ. ಸೇಮ್ ಮೀನು ಲಂಚೆನಿ ದೇಪನ್ನ. ನಮಸ್ಕಾರ. Attildarasi Mamathakka ನ ಕೈ ರುಚಿಟ್ ರೆಡಿ ಆಯಿನ ಚಿಕನ್ ಪುಳಿ ಮುಂಚಿ ಮಸಾಲಡು ತುಲೆ ಚಿಕನ್ ಪುಳಿ ಮುಂಚಿ ರೆಡಿ ಆಂಡ್. ಮಾತಗಲೆ ಮಸ್ತ್ ಇಷ್ಟ ಆಂಡ್. ಯಾನ್ ಕೈಪುಗುಂದು ಉನಸುಗುಂದು ಮಲ್ದಿನಿ, ಅವು ಇತ್ತೆ ಚಪಾತಿಗೆ ಪೂರ ಖಾಲಿ ಆವೊಂದುಂಡು. ತುಲೆ ಬಾರಿ ರುಚಿತ ಒಂಜಿ ಪುಳಿ ಮುಂಚಿ ಮಲ್ಪಡ. ಯಾನ್ ಪ್ರಿಪೇರ್ ಮಲ್ದಿನ ಪುಳಿ ಮುಂಚಿ ಪೌಡರ್ ದೆತ್ತೊನ್ನೆ ಐಟ್ ಇದೇ ರೀತಿ ಮಲ್ಪಲೆ. ಬೊಕ ಯಾನ್ ಚಿಕನ್ ಪುಳಿ ಮುಂಚಿ ಎಂಚ ಮಲ್ಪುನು ಪಂದ್ ದುಂಬುದ ವೀಡಿಯೋಡ್ಲ ಪಾಡ್ದೆ, ಪೌಡರ್ದೆಲ್ಲ ಪಾಡ್ದೆ. ಅಂಡ ಚಿಕನ್ ಪುಳಿ ಮುಂಚಿ ಪೌಡರ್ ಅವೈಲೇಬಲ್ ಉಂಡೆ ನಡ. ತುಲೆ ಬಾರಿ ಟೇಸ್ಟ್ ಉಂಟು ಚಿಕನ್ ಪುಳಿ ಮುಂಚಿ ಅತ್ತನೆ ಕೆಲವು ವೆರೈಟಿ ಪೂರ ಮಲ್ಪೊಲಿ. ಮೀನು ಪುಳಿ ಮುಂಚಿಲ ಮಲ್ಪೊಲಿ, ಮೊಟ್ಟೆ ವೆಜಿಟೇಬಲ್ ಪುಳಿ ಮುಂಚಿ, ಬೊಕ್ಕ ಮೀನ್ದ ಕೈಪು ದಾದ ಬೋಡಣಲ ಮಲ್ಪೊಲಿ. ಯಾನ್ ಒಂಜೊಂಜಿ ವೀಡಿಯೋ ಪಾಡುವೆ ತೂಲೆ ಫ್ರೆಂಡ್ಸ್, ಎಂಕ್ ಸಪೋರ್ಟ್ ಮಲ್ಪುಲೆ. ಇಂಚೆನೆ ಸಪೋರ್ಟ್ ಮಲ್ತತ್ತಾರಡ ಯಾನ್ ವೆರೈಟಿ ವೆರೈಟಿ ಮಸಾಲನು ಕೊಣಪೆ. ತುಲೆ ಎಣ್ಣೆ ದಿಯೆ, ತಾರದೆಣ್ಣೆ ಪಾಡಿ ತುಲೆ ರಡ್ಡೇ ರಡ್ಡು ಚಮಚ ಎಣ್ಣೆ ಪಾಡ್ದೆ. ನಿಗಲೆ ಬೊಡ್ಡ ಜಾಸ್ತಿ ಎಣ್ಣೆ ಪಾಡ್ಲೆ ಅಣ್ಣಲೆ ಯಾನ್ ಜಾಸ್ತಿ ಎಣ್ಣೆ ಪಾಡು ಜಿಂಚಿಂಡಲ. ಮೋದಿಲ ಪಂತೇರು ಎಣ್ಣೆಯನ್ನು ಅಡುಗೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಅಡುಗೆ ಎಣ್ಣೆ ಬಳಸಿ ಪಂದು. ತುಲೆ ಒಂಚೂರು ಗರಂ ಮಸಾಲ ಚೂರು ಪಾಡಿ ತುಲೆ ಯಾನ್ ರಡ್ಡೆ ಲವಂಗ, ಒಂದು ಕಿನ್ಯ ಚಕ್ಕೆ, ಅರ್ಧ ಹಿರೆ ಪಾಡಿಯೆ. ಇತ್ತೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪಾಡುವೆ. ಬೆಳ್ಳುಳ್ಳಿ ಯಾನೊಂಜಿ ರಡ್ಡು ಗೆಡ್ಡೆ ಬೆಳ್ಳುಳ್ಳಿ ಪಾಡ್ದೆ. ದಾಯಿಗಂದು ಪನ್ಪೆ ರಡ್ಡು ಒಂದು ಲಾಯ್ಕ್ ಮಲ್ತು ಕೆಂಪು ಮಲ್ಪೊಡು ಫಸ್ಟಿಗೆ. ನಿಗಲಿಗ್ ಮಸಾಲ ಒಂತೆ ಜಾಸ್ತಿ ಬರೊಡ್ಡ, ಮಸಾಲ ಒಂತೆ ಒದಗದು ಬರೊಡ್ಡ ಎಂಚ ಮಲ್ಪುನು ಪಂದಲ ಯಾನ್ ನಿಗಲೆ ಪನ್ಪೆ. ಖಾಲಿ ಪೌಡರ್ ಪತ್ತೊಂಡತ್ತು ಮಲ್ಪುನ ಮೆಥಡ್ಲ ಆತೇ ಕ್ಲಿಯರ್ ಬೋರ್ಡು. ಬೆಳ್ಳುಳ್ಳಿ ಪಾಡಿನಾತ್ ಟೇಸ್ಟ್ ಜಾಸ್ತಿ ಪುಳಿ ಮುಂಚಿಗೆ. ತಲೆ ಒಂತೆ ಕೆಂಪಾವಡು. ದಲೆ ಕೆಂಪಾಡು ನೆಟ್ಟು ಒಂತೆ ಒಂಜಿ ಗೆಡ್ಡೆ ಬೆಳ್ಳುಳ್ಳಿ ಯಾನ್ ತುಲೆ ಈ ಮಿಕ್ಸಿಗೆ ಪಾಡುವೆ. ಏನಕ್ಕಂದು ಪನ್ಪೆ. ತುಲೆ ಒಂತೆ ಐಟೆ ವರ್ಪದೆ.
ಇತ್ತೆ ನೆಕ್ ನೀರುಳ್ಳಿ ಪಾಡ್ಗ. ಒಂಜಿ ಮೂಜಿ ನೀರುಳ್ಳಿ ಪಾಡ್ದೆ, ಮಲ್ಲ ನೀರುಳ್ಳಿ. ನಿಗಲೆ ಬೊಡ್ಡ ನಾಲ್ ನೀರುಳ್ಳ ಪಾಡೋನಲ್ಲಿ, ಮೂಜಿ ನೀರುಳ್ಳಿ ಪಾಡ್ಗ. ತಲೆ ನೀರುಳ್ಳಿ ಪಾಡಿಯೆ. ಒಂದು ಲಾಯ್ಕ್ ಮಲ್ತ ಫ್ರೈ ಆವಡು. ತಲೆ ಎಣ್ಣೆ ಅಂತ ಕಮ್ಮಿ ಆಂಡ್. ಯಾಂಕಲ ಎಣ್ಣೆ ಮಲ್ಪನೆಗನೆ ಪಂಡೇರು ಎಣ್ಣೆ ಕಮ್ಮಿ ಪಾಡ್ಲೆ ಪಂದು ಚೂರೆ ಎಣ್ಣೆ ಪಾಡ್ದೀನಿ. ನಿಗುಲ್ ಬೊಡ್ಡ ಎಣ್ಣೆ ಪಾಡ್ಲೆ. ಒಂದು ಲಾಯ್ಕ್ ಮಲ್ತ ಫ್ರೈ ಆವಡು ನೀರುಳ್ಳಿ. ಈತ ಕೆಂಪಾಂಡ. ಇತ್ತೆ ಟೊಮೆಟೊ ಪಾಡ್ಗ. ಬಂಗಾರದ ಬಣ್ಣ ಬರೆ ಶುರುವಾಂಡ್. ಪುನಃ ಟೊಮೆಟೊ ಪಾಡ್ಗ. ಮುಲ್ ಮಲ್ಲ ಮೂಜಿ ಟೊಮೆಟೊ ಪಾಡ್ದೆ. ನಾಲ್ ನೀರುಳ್ಳಿ ಪಾಡ್ದೆ, ಮೂಜಿ ಟೊಮೆಟೊ ಪಾಡ್ದೆ. ಇಂದಾಲ ಹೆಚ್ಚು ಕಡಿಮೆ ಅಂಡ ದಾಲ ಆಪುಜಿ. ಲಾಯ್ಕ್ ಮಲ್ತದ ಫ್ರೈ ಮಲ್ತ. ಬೆಳ್ಳುಳ್ಳಿ ಗೆತ್ತಿದಿಯರತೆ ಅಂಚೆನೆ ಒಂತೆ ತುಲೆ ಈ ಮಿಕ್ಸಿಗೆ ಅರ್ಧ ಅಂಶ ಇದೆ. ಒಂದು ದಾಯಗ ಪನ್ನಗ ಈಗಲ ಒಂದು ಗ್ರೇವಿ ಉಂಡತೆ ಸ್ಮೂತ್ ಸ್ಟ್ರಕ್ಚರ್ಡ್ ಬರ್ಪುಂಡು, ಸ್ಮೂತ್ ಆಪುಂಡು, ಒಂಥರ ಟೇಸ್ಟ್ಲ ಕೊರ್ಪುಂಡು, ಬೊಕ ಮಸಾಲ ಉದಗುಂಡು. ಮೂಜಿ ಕಾರಣ ಉಂಡು, ಐಕೋಸ್ಕರ ಪೇಸ್ಟ್ ಮಲ್ಪುನು. ಇಜ್ಜಿ ಪನ್ನಾಂಡ ನಿಗುಲು ಉಂದೆಕೆ ಒಂಚೂರು ನೀರು ಪಾಡ್ದೆ ಸಮಾ ಸ್ನ್ಯಾಶ್ ಆವೊಡು. ನೀರುಳ್ಳಿ ಟೊಮೆಟೊ ಪೂರ ಸ್ನ್ಯಾಶ್ ಆವೊಡು. ನೆಕ್ ಡೈರೆಕ್ಟ್ ಪುಳಿ ಮುಂಚಿ ಪೌಡರ್ಲ ಪಾಡೊಲಿ, ಅಂಚೆಲ್ಲ ಮಲ್ಪೊಲಿ. ಆಂಡ ಇಂಚ ಮಲ್ತಾರ ಪನ್ನಾಂಡ ಒಂಥರ ರುಚಿ ಬೊಕಲ ಜಾಸ್ತಿ ರುಚಿ ಕೊರ್ಪುಂಡು. ಬೊಕ ಮಸಾಲ ಪೂರ ಒದಗುಂಡು ನಿಗಲೆ, ಬೊಕ ಕ್ರೀಮಿ ದಕ್ಕ ಬರ್ಪುಂಡು. ಐಕೋಸ್ಕರ ತೊಲೆ ಒಂತೆ ಅಂಚೆನೆ ದೀತೆ. ಒರದಿನ ಐಕ್ ಶುಂಠಿಲ ಬೆಳ್ಳುಳ್ಳಿಲ ಪಾಡುವೆ. ಅಲ್ಲ, ಶುಂಠಿಲ ಕಾಯಿ ಮುಂಚಿಲ ಪಾಡಿಯ ತುಲೆ. ಶುಂಠಿ ಕಾಯಿ ಮುಂಚಿ ಪಾಡಿಯ. ಒಂದು ಲಾಯ್ಕ್ ಚೂರು ನೀರು ಪಾಡಿಯ. ಒಂಚೂರು ಲಾಯ್ಕ್ ಬೇಯಡು. ಅಡ್ಡ ಮಟ್ಟ ಮಸಾಲ ರೆಡಿ ಮಲ್ಪುಗ. ಅದರಲ್ಲಿ ಫ್ರೈ ಮಲ್ತ ಕಲೆತಿನ ಬೆಳ್ಳುಳ್ಳಿ, ನೀರುಳ್ಳಿ, ಟೊಮೆಟೊ ಉಂಡು. ಮೂಲು ಚಿಕನ್ ಪುಳಿ ಮುಂಚಿ ಪೌಡರ್ ಉಂಡು. ನೆಕ್ ಒಂಜಿ 4 ಚಮಚ ಪೌಡರ್ನು ನೆಕ್ ಪಾಡುವೆ. ತುಲಿ ಮೂಲೀತೆ ಫ್ರೈ ಮಲ್ತ ಕಲೆತಿನ ಬೆಳ್ಳುಳ್ಳಿ, ನೀರುಳ್ಳಿ, ಟೊಮೆಟೊ ಉಂಡು. ಮೂಳು ಪುಳಿ ಮುಂಚಿ ಪೌಡರ್ ಉಂಡು. ನೆಟ್ಟು ತುಲೆ 2 ಕಿಲೋ ಕಿಯಾನು ಈ ಚಮಚೋಡು ಒಂಜಿ, ರಡ್ಡ್, ಮೂಜಿ, ನಾಲ್, ಐನ್ ಐನ್ ಚಮಚ ಪಾಡಿಯ. ಬೊಕ್ಕ ಬೋಡ್ಡ ತೂದು ಪಾಡ್ಲೆ, ದೇಪನ್ನಗ ಪೌಡರ್ ಉಂಡು. ಬೊಕ್ಕ ತುಲೆ ಒಂಜಿ ಲಿಂಬು ಗಾತ್ರದ ಪುಳಿ ಪುಳಿ ತೂದು ಪಾಡ್ಲೆ. ಪುಳಿ ಪಾಡ್ದು ಸಣ್ಣ ಒಂತೆ ಗ್ರೈಂಡ್ ಮಲ್ತು ಕೊಣಕ, ಪೇಸ್ಟ್ ಮಲ್ತು ಕೊಣತೆ. ಜಾಸ್ತಿ ಒಂಜಿ ನಾಲ್ ಸುತ್ತು ಗೀರಂಡ ಯಾವುಂಡು.
ಯಾನ್ ಸುರುಕೆ ಪಂತಿನಕ ಇಂಚೆನೆ ಡೈರೆಕ್ಟ್ ಎಲ್ಲ ಪಾಡೊಲಿ. ತುಲೆ ಉಂದೇನ ನೆಕ್ ಪಾಡ್ಗ ಮಸಾಲ. ತುಲೆ ಪನ್ನೆತೆ ಕಡೆದು ಪಾಡ್ನೇಟ್ ಹಸ್ರಾದ ತುಲೆ ಮಸಾಲ ಏತ್ ಉದಗದು ಬತ್ತನು ತುಲೆ. ಐಕೋಸ್ಕರ ಒಂಚೂರು ಬಂಗ ಬೊಂಡ ದಾನ ಒಂಜಿ ರಡ್ಡು ಸೊತ್ತು ತಿರ್ಗಂಡೆ ಉಂಡು ಕಡೆದು ಪಾಡ್ನೇಟ್ ಹಸ್ರಾದ ತುಲೆ ಏತ್ ಒಂದು ಬತ್ತನು. ಇಂಚೆನೆ ಒಂತೆ ದಪ್ಪನೆ ದೀಲೆ. ಬೊಕ್ಕ ನೆಕ್ ಮಂಜಲ್ದ ಪೊಡಿ, ರುಚಿಗೆ ತಕ್ಕ ಉಪ್ಪು ಪಾಡ್ಲೆ. ಒಂಚೂರು ಫ್ರೈ ಮಲ್ಪಲೆ ಒಂತೆ ಒಂಜಿ ನಿಮಿಷ. ಅಲ್ಲಿ ಕೊತ್ತ ಕೊತ್ತ ಕೊದ್ದೇರು ಶುರುವಾಣತಲೆ. ಗ್ರೈಂಡ್ ಮಲ್ತು ಜನ ನಿಗುಲು ಪುಳಿತ ನೀರು ಪಾಡ್ದು ಪುಳಿ ಮುಂಚಿ ಪೌಡರ್ ಪಾಡ್ದಾಂಡ್. ಇತ್ತೆ ಕೋರಿನ ಪಾಡ್ಗ. ಪುಳಿ ಮುಂಚಿ ರೆಡಿ ಆವೊಂದುಂಡು ತುಲೆ. ಒಂದು ಫಸ್ಟ್ ಒಂಚೂರು ಕೋರಿ ಪಾಡಿ ಕೂಡಲೇ ಒಂಜಿ ರಡ್ಡು ಮೂಜಿ ನಿಮಿಷ ಫಾಸ್ಟ್ ದೀಲೆ. ಬೊಕ ಸ್ಲೋಟ್ ಬೇಯ್ಪಲ್ ಆಯ್ನಾತ್ ಸ್ಲೋಟ್ ಬೇಯ್ಪೈನಾತ್ ಒಂಜಿ ಟಿಪ್ಸ್ ಪನ್ಪೆ ನಿಗುಲು. ಆಯ್ನಾತ್ ಸ್ಲೋ ಬೇಯ್ತಿನಾತ್ ಕೋರಿ ಮಸಾಲನು ಲಾಯ್ಕ್ ಮಲ್ತದು ಒಯ್ತೊಂಬುಂಡು. ಬೊಕ ಬೋಡ್ಡ ಪುಳಿ ಮುಂಚಿ ಪೌಡರ್ ಬೋಡ್ಡ ಪಾಡ್ಲೆ. ಇತ್ತೆ 5 ಚಮಚ ಪಾಡ್ದೆ 2 ಕೆಜಿಗೆ. ಬೊಕ ನಿಗುಲು ತೂದು ಪಾಡ್ಲೆ. ಒಂದು ಕಲ್ಪುನಗಲೆಗ್ಲ ಎಡ್ಡೆ ಖಾರ ಜಾಸ್ತಿ ಆಪುಂಡ ಹೌದಾ ಅಂಚ ಆಪುಂಡ ಇಂಚ ಆಪುಂಡ ಪನ್ಪಿನಗಲೆಗ್ ಅಲ್ಲ ಲಾ ಎಡ್ಡೆ. ಮಲ್ಪರಡ ಒಂಜಿ ಗಡಿ ತಾರಾಯಿ ಪಾಡ್ಲೆ, 4 ಚಮಚ ಪೊಡಿ ಪಾಡ್ಲೆ, ನೀರುಳ್ಳಿ ಬೆಳ್ಳುಳ್ಳಿ ಪಾಡ್ಲೆ, ಪುಳಿ ಪೂರ ಪಾಡ್ದು ಕಡೆಲೆ ಬಂಗಡೆದ ಮಸಾಲ ರೆಡಿ ಆಪುಂಡು. ಒಂದೇ ಪುಳಿ ಮುಂಚಿ ಪೌಡರ್. ಪುಳಿ ಮುಂಚಿ ಮಲ್ಪುವರ್ ಪಂದಾಂಡ ಇಂಚೆನೆ ಪೊಡಿ ಪಾಡ್ದು ಇಂಚೆನೆ ಮಲ್ಪುನು. ಬೊಕ್ಕ ತಾರಾಯಿ ಪಾಡ್ದು ಮಲ್ಪುವರ್ ಪಂದಾಂಡ ಒಂಜಿ ಗಡಿ ತಾರಾಯಿಗ್ 4 ಚಮಚ ಪೊಡಿ ಪಾಡ್ಲೆ, ಬೆಳ್ಳುಳ್ಳಿ ಪಾಡ್ಲೆ, ನೀರುಳ್ಳಿ ಪಾಡ್ಲೆ, ಸಣ್ಣ ಕಡಲೆ ಬಂಗಡೆ ಕೈಪು ಬೂತಾಯ್ದ ಕೈಪು ಮಲ್ಪುಲೆ. ಅದರ್ಸ್ ಮೀನು ಬೇತೆ ಮೀನು ದಾಲ ಇತ್ತನ್ ಪಂದಾಂಡ ಒಂಚೂರು ಬಣಲೆ ಬೆಚ್ಚ ಮಲ್ತದ್ದು 4 ಚಮಚ ಪೊಡಿನ ಒಂಚೂರು ಪೊತ್ಪುಲೆ. ಬೊಕ್ಕ ಐಕ್ ತಾರಾಯಿ ಪಾಡ್ದು ಕಡೆದು ಪಾಡ್ಲೆ. ಭಾರಿ ಶೋಕ ಆಪುಂಡು. ಮಾತೈಕ್ಲ ಒಂದು ಆಪುಂಡು. ಕಿಂಗ್ ಒಂದು ನಾನ್ ವೆಜ್ದ ಚಿಕನ್ ಸುಕ್ಕ ಪೌಡರ್ ಎಂಚ ವೆರೈಟಿ ವೆರೈಟಿ ಮಲ್ಪೊಲಿಯಾ ಅಂಚನೆ ಟೇಸ್ಟ್ ಅಂಡ್ ನನ್ನತ್ತಲೆ ನೀವು ರಡ್ಡು ನಿಮಿಟ್ಟ ಯಾನು ಫಾಸ್ಟ್ ದಿಯೆ ನನ ಸ್ಲೋ ದೀಪೆ. ದಾಲ ಅಡಿ ಪತ್ತುಜಿ ತೂವನ್ನೇ ಅಡಿ ಪತ್ತೆರೆಗಿಜ್ಜಿ. ಸ್ಲೋ ದೀಲೆ, ಮಸ್ತ್ ಸ್ಲೋ. 2 ಕೆಜಿ ಒಂತೆ ಜಾಸ್ತಿ ಉಂಡಿಗೆ ರಡ್ಡೆ ಕಾಲು ಮುಟ್ಟ ಅಂಚಸ್ರದು ಒಂತೆ ಪೌಡರ್ ಬೋಡಾಂಡ್. 2.25 ಕೆಜಿ ಮುಟ್ಟ ಉಂಡು ಪಂಡೇರು. 2 ಕೆಜಿ ನಲೆ ಅದಕ್ಕೋಸ್ಕರ ತುಲೆ ಇಸೆಲ್ಲ ಪಾಡೊಲಿ ಇಂಚ ಹೆಚ್ಚು ಕಡಿಮೆ ಅಂಡ ಇತ್ತೆಲ್ಲ ಖಾರದ ಪೊಡಿ ಪಾಡ್ದು ಫ್ರೈ.
ಮಿಕ್ಸ್ ಮಲ್ತನ್ನ. ಪುಳಿ ಮುಂಚಿ ಪಾಡ್ದು ಅಪ್ಪಾಗಲ್ ತಿನ್ನರೆ ಬಲ್ಲಿ ಒಂಜಿ ಗಂಟೆ ಅರ್ಧ ಗಂಟೆ ಅಂಡಲ, ಅಟ್ಲೀಸ್ಟ್ ಅರ್ಧ ಗಂಟೆ ಅಂಡಲ ಮಸಾಲ ಒಯ್ತೊಂಡ್ರೆ ಬುಡೋಡು. ಅದಗ ಕೋರಿ ಲಾಯ್ಕ್ ಮಲ್ತು ಮಸಾಲೆ ಒಯ್ತೊಂಬುಂಡು. ಬೆಚ್ಚ ಬೆಚ್ಚ ತಿಂಡ ಆತು ಒಯ್ತೊಂಬುಜಿ. ಒಂಜಿ ಅರ್ಧ ಗಂಟೆ ಅಂಡ ಬುಂಡ ಬಾರಿ ಶೋಕ ಆಪುಂಡು. ಬೊಕ ಇನಿತಿ ಮಲ್ತಿನ ಪುಳಿ ಮುಂಚಿ, ಕಾಣೆ ಮಲ್ತಿನ ಪುಳಿ ಮುಂಚಿ ಬಯ್ಯದ ಉನಸುಗು ಸೂಪರ್ ಪನರೆಗೆಜ್ಜಿ. ಬೊಕ ರಡ್ಡ್ ದಿನ ದೀಂಡಲ ಅತ್ತ ರುಚಿ ಜಾಸ್ತಿ ಆವೊಂದು ಪೋಪಿನ ಬುಡ್ದು ಕಮ್ಮಿ ಆಪುಜಿ. ಮೀನಿ ಆವಡ್ ಕೋರಿ ಆವಡ್. Attildarasi Mamathakka ನ ಕೈ ರುಚಿಡ್ ತುಲೆ ಚಿಕನ್ ಪುಳಿಮುಂಚಿ ರೆಡಿ ಆಂಡ್. ನಾನೊಂದೊಂತೆ ದಪ್ಪ ಆವೊಡು. ಬೇತಿ ಕೂಡಲೇ ದಪ್ಪ ಆಪುಂಡು. ದಪ್ಪ ದಪ್ಪ ಇತ್ತಂಡ ಬಾರಿ ಶೋಕ್ ಆಪುಂಡು, ಟೇಸ್ಟ್ ಆಪುಂಡು. ನೀರ್ಲ ಎಡ್ಡೆ ಆಪುಂಡು, ಆಂಡ ದಪ್ಪ ಇತ್ತಂಡ ಬಕಲ ಟೇಸ್ಟ್ ಆಪುಂಡು. ತುಲೆ Attildarasi Mamathakka ನ ಕೈ ರುಚಿಟ್ ಟ್ರೆಡಿಷನಲ್ ಆಯಿನ ಚಿಕನ್ ಪುಳಿಮುಂಚಿ ರೆಡಿ ಆಂಡ್ ತುಲೆ.